ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನು ಪೂಜಿಸಿದನು. ಉರುಕ್ರಮ ಶ್ರೀರಾಮಚಂದ್ರನು ಸೇತು ಮುಖದಲ್ಲಿ. ಚಕ್ರವರ್ತಿ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ. ವಕ್ರತುಂಡನೆ ನಿನ್ನಳೆಂತುಂಟೋ ಈಶನುಗ್ರಹವು.
ಅಸೀದುದಾರಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರ್ಗತಃ ಸ್ವರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ 32. ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನ್ನು ಪೂಜಿಸಿದನು ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಆದಿಪೂಜಿತನಾದ ವಿಘ್ನೇಶ್ವರನನ್ನು ಪೂಜಿಸಿದವರ ವಿಚಾರವನ್ನು ತಿಳಿಸ್ತಾರೆ. ಶುಕ್ರಾಚಾರ್ಯರು ದೈತ್ಯರ ಗುರುಗಳು, ಸಮಸ್ತ ದೈತ್ಯವರ್ಗ ಶುಕ್ರಾಚಾರ್ಯರ ಶಿಷ್ಯರು. ಹಿಂದೆ ಇಂದ್ರನು ವೃತಾಸುರನನ್ನು ಸಂಹರಿಸುವ ಸಮಯದಲ್ಲಿ ಶ್ರೀಹರಿಯಿಂದ ಆದೇಶಿತನಾಗಿ ಶ್ರೀ ವಿಘ್ನೇಶ್ವರನನ್ನು ಪೂಜಿಸಿದರು. ಅದರಿಂದ ಸಂಹಾರ ಕಾರ್ಯದಲ್ಲಿ ಇಂದ್ರನಿಗಿದ್ದ ಸಮಸ್ತ ವಿಘ್ನಗಳು ಪರಿಹಾರವಾದವು. ದಧೀಚಿ ಮುನಿಯ ಚಿನ್ನಾಪುಟವನ್ನು ವಜ್ರಾಯುಧವನ್ನಾಗಿ ಮಾಡಿಕೊಂಡು ಮಂತ್ರಸಿದ್ಧಿಯ ಬಲದಿಂದ ವೃತ್ರಾಸುರನನ್ನು ಸಂಹರಿಸಿದ ಶ್ರೀ ವಿನಾಯಕ ಆದಿಪೂಜಿತನೆಂದು ಶ್ರೀಹರಿಯ ಆಜ್ಞೆಯೇ ಇದೆ. ಸೀತಾನ್ವೇಷಣ ಸಮಯದಲ್ಲಿ ಶ್ರೀರಾಮಚಂದ್ರಮೂರ್ತಿಯು ಸಕಲ ವಾನರ ಭಲ್ಲೂಕ ಸೈನ್ಯ ಸಮೇತನಾಗಿ ದಕ್ಷಿಣ ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸುವ ಪ್ರಾರಂಭದಲ್ಲಿ ಆ ಸೇತು ಮುಖದಲ್ಲಿ ವಿಘ್ನರಾಜನನ್ನು ಮೊದಲು ಪೂಜಿಸಿದನು. ರಾವಣಾದಿಗಳನ್ನು ಸಂಹರಿಸಿ ಸೀತೆಯನ್ನು ಅಗ್ನಿದ್ವಾರ ಸ್ವೀಕರಿಸಿ ವಿಭೀಷಣನಿಗೆ ಲಂಕಾಧಿಪತ್ಯವನ್ನಿತ್ತನು. ಕುರುಕ್ಷೇತ್ರದ ಮಹಾಸಂಗ್ರಾಮದ ಆರಂಭದಲ್ಲಿ ಯುಧಿಷ್ಠಿರನು ಚಕ್ರಪಾಣಿಯಾದ ಶ್ರೀಕೃಷ್ಣನ ಆದೇಶದಂತೆ ಗಣನಾಥನನ್ನು ಮೊದಲು ಪೂಜಿಸಿ ಯುದ್ಧದಲ್ಲಿ ಜಯಗಳಿಸಿದನು. ಶ್ರೀಮನ್ ಮಹಾಭಾರತದಲ್ಲಿ ತನಗೆ ಜಯ ಹೇಗೆ ಪ್ರಾಪ್ತಿಯಾಗಿರುವುದು ಎಂದು ಯುಧಿಷ್ಠಿರನು ಚಿಂತಾಕ್ರಾಂತನಾಗಲು ಶ್ರೀಕೃಷ್ಣ ಉವಾಚ ಪೂಜೆಯ ಸ್ವಗಣಾಧ್ಯಕ್ಷ ಉಮಾಪುತ್ರಂ ಗಜಾನನಂ ಯಸ್ಮೈನ್ವೈ ಪೂಜತೆ ರಾಜನ್ ಧ್ರುವ ರಾಜ್ಯಮಾವಪ್ಯಸೀತಿ. ಎಲೈ ಧರ್ಮರಾಜನೇ, ತನ್ನ ಗಣಗಳಿಂದ ಕೂಡಿಕೊಂಡು ಅಧ್ಯಕ್ಷನಾಗಿದ್ದು ಸರ್ವಜನರ ವಿಘ್ನ ಪರಿಹಾರಕನಾಗಿ ಉಮಾಪುತ್ರನಾದ ಗಜಾನನನನ್ನು ಭಕ್ತಿಯಿಂದ ಪೂಜಿಸಿ ಅವನ ಅನುಗ್ರಹದಿಂದ ನೀನು ಕಷ್ಟಗಳಿಂದ ಪಾರಾಗಿ ಕುರುಕ್ಷೇತ್ರದ ಈ ಮಹಾಸಂಗ್ರಾಮದಲ್ಲಿ ಜಯಗಳಿಸಿ ರಾಜ್ಯವನ್ನು ಅತ್ಯಂತ ಶೀಘ್ರವಾಗಿ ಹೊಂದುವೆ. ಶ್ರೀ ಗಣನಾಥನ ಮುಖವು ಗಜವದನವು ಸೊಂಡಿಲು ವಕ್ರಾಕಾರವಾಗಿದೆ. ಇದರಿಂದ ವಿಘ್ನೇಶ್ವರನಿಗೆ ವಕ್ರತುಂಡನೆಂದು ನಾಮ. ಹೇ ವಕ್ರತುಂಡನೇ, ನೀನು ಪ್ರಾಣಾವೇಶಯುತನಾಗಿರುವುದರಿಂದ ನಿನ್ನಲ್ಲಿ ಶ್ರೀಹರಿಯ ಸಾನ್ನಿಧ್ಯ ಮತ್ತು ಅನುಗ್ರಹ ಅತಿಶಯವಾಗಿದೆ. ಪಾರ್ವತಿ ಮತ್ತು ರುದ್ರದೇವ ವರವನ್ನು ಸತ್ಯವನ್ನಾಗಿಸಲು ಶ್ರೀಹರಿಯೇ ವಿನಾಯಕನನ್ನು ಆದಿಯಲ್ಲಿ ವಂದಿಸಬೇಕೆಂದು ಆಜ್ಞೆ ಮಾಡಿದ್ದಾನೆ. ಶ್ರೀರಾಮಾವತಾರದಲ್ಲಿ ತನ್ನ ಆಜ್ಞೆ ಆದೇಶದಂತೆ ತಾನೇ ನಡೆದುಕೊಂಡಿದ್ದಾನೆ. ವಂದಿಸುವುದಾದಿಯಲ್ಲಿ ಗಣನಾಥನ ಶ್ರೀಹರಿಯಾಜ್ಞೆ ಇದಕ್ಕುಂಟು ಎಂದು ಶ್ರೀ ಪುರಂದರದಾಸರ ವಚನವಿದೆ ಎಂದಿದ್ದಾರೆ ಶ್ರೀ ಜಗನ್ನಾಥದಾಸರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.